ನಮಸ್ಕಾರ, welcome back to our YouTube channel. ಇವತ್ತಿನ ವಿಡಿಯೋ ಬಂದು home name boards. ಮನೆ ನೇಮ್ ಬೋರ್ಡ್ಸಲ್ಲಿ ನಿಮಗೆ any customised size and customised ನೇಮಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. ಅಕ್ರೋಲಿಕಲ್ಲಿ ಬೇಕು ಅಂದರೆ ಅಕ್ರೋಲಿಕಲ್ಲಿ ಸಿಗುತ್ತೆ, ಮತ್ತು ಮೆಟಲಲ್ಲಿ ಬೇಕು ಅಂದರೆ ಮೆಟಲ್ ನೇಮ್ ಬೋರ್ಡ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಹೋಮ್ ಡೆಲಿವರಿ ಕೂಡ ಸರ್ವಿಸ್ ನಿಮಗೆ ಅವೈಲೇಬಲ್ ಇರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿದ್ರೆ ಡೀಟೇಲ್ಸ್ ಸಿಗುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.